ಎಲ್ರಿಗೂ ನಮಸ್ಕಾರ. ಒಂದೊಳ್ಳೆ ಪಿಕ್ಚರ್ ನೋಡಿದೆ, ಬಹಳ ತುಂಬಾ ಚೆನ್ನಾಗಿದೆ.
ಏ ಏನ್ರಿ ಮುರಳಿ, ನಮ್ಮನ್ನ ಬಿಟ್ಟು ಯಾಕೆ ಎಲ್ಲ ಒಟ್ಟಿಗೆ ಮಾತಾಡೋಣ?
ಸರಿ ಬಂದ್ಬಿಡಿ ಹಂಗ್ರೆ,
ಎಲ್ಲ ಒಟ್ಟಿಗೆ ಪಿಕ್ಚರ್ ನೋಡಿದ್ವಿ, ಒಟ್ಟಿಗೆ ಮಾತಾಡ್ತೀವಿ.
ಬಂದ್ಬಿಡಿ ಬಂದ್ಬಿಡಿ ಬಂದ್ಬಿಡಿ.
ಬನ್ನಿ ಬನ್ನಿ, ಮೆಟೀರಿಯಲ್ ಬೇಜಾನ್ ಸಿಗತ್ತೆ ಇವಾಗ.
ಹಾ, ಸಖತ್ತಾಗಿದೆ ಪಿಕ್ಚರು. ನಿಮಗೇನು ಅನ್ಸು ಸರ್?
ಸೂಪರ್.
ನಿಮಗೆ?
ಸೂಪರ್, ಅದ್ಭುತ,
ನನ್ನ ಪ್ರಕಾರ ಒಂದೊಂದು ಡೀಟೇಲ್ ಆಗಿ ಹೇಳ್ತೀನಿ. ಡೈಲಾಗ್ ರೈಟರ್ ಇಂದ, ಸ್ಕ್ರೀನ್ ಪ್ಲೇ ಇಂದ, ಡೈರೆಕ್ಷನ್ ಇಂದ, ಪರ್ಫಾರ್ಮೆನ್ಸ್ ಇಂದ, ಸ್ಟೋರಿ ಸೆಲೆಕ್ಷನ್ ಇಂದ ಎಲ್ಲ ಸೂಪರ್, ಎಕ್ಸ್ಟ್ರಾರ್ಡಿನರಿ ಸಿನಿಮಾ.
ಎಸ್,
ಎಲ್ಲರಿಗೂ ಅವಾರ್ಡ್ ಬರ್ಬೇಕು ಈ ಸಿನಿಮಾ, ಖಂಡಿತ ಬರ್ಬೇಕು.
ಬರ್ಲೇಬೇಕು, ನಿಜವಾಗ್ಲೂ ಬರ್ಬೇಕು.
ಇಲ್ಲೇ ಇದ್ದಾರೆ ಡೈರೆಕ್ಟರ್, ಸೂಪರ್ ಗುರುವೆ,
ನಾನು ವಂಡರ್ಫುಲ್ ಜಾಬ್, ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ರು.
ಸೂಪರ್, ವಂಡರ್ಫುಲ್ ವಂಡರ್ಫುಲ್, ಏನ್ ಮಾತಾಡಂಗಿಲ್ಲ.
ಎಲ್ಲರೂ ತುಂಬಾ ಎಲ್ಲರೂ ಕಲ್ ಸಖತ್ ಕೆಲಸ ಮಾಡಿದ್ರು. ಇದು ಸೂಪರ್ ಫಿಲಮ್, ಸಖತ್ ಫಿಲಮ್, ಎಲ್ಲರೂ ನೋಡಿ ಅಂತ ರೆಕಮೆಂಡ್ ಮಾಡ್ತಾ ಇದ್ವಿ. Thank you.
Fantastic and fantastic performances.
ಅದ್ಭುತವಾದ ಸಿನಿಮಾ,
ನೀವು ಮಾತಾಡಿ.
ಅದ್ಭುತವಾದ ಸಿನಿಮಾ. ಟೆಕ್ನಿಕಲಿ, ಪರ್ಫಾರ್ಮೆನ್ಸ್ ವೈಸ್, ಪ್ರತಿಯೊಬ್ಬರು ಪರ್ಫಾರ್ಮೆನ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಎಲ್ಲಾನು ತುಂಬಾ ಚೆನ್ನಾಗಿದೆ. ಅಂಡ್ darshan ಸರ್ನ ಈ full potential, full throttle performance ಅಲ್ಲಿ ನೋಡಿ ಬಹಳ ದಿವಸ ಆಗಿತ್ತು. ಅದ್ಭುತವಾಗಿದೆ. ಇದೊಂದು ಅಂದ್ರೆ ಅವ್ರ ಫ್ಯಾನ್ಸ್ಗಂತೂ ಹಬ್ಬ ಅಂಡ್ ಕನ್ನಡ ಸಿನಿಮಾಗೆ ಒಂದು ದೊಡ್ಡ ದೊಡ್ಡ ಸೆಲೆಬ್ರೇಷನ್.
ನಮ್ಮ ಕನ್ನಡ ಸಿನಿಮಾ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ, because ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಪ್ರತಿಯೊಂದು ಒಂದು ಕಲಾವಿದರು ಅಷ್ಟೇ, darshan ಸರ್ನ ನೋಡೋದಕ್ಕೆ ಒಂದು ಹಬ್ಬ. And everything, it will take you through all the emotions ಅಂತ ಹೇಳ್ಬೋದು. ಈ ಸಿನಿಮಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸಿನಿಮಾ. ನಮ್ಮೆಲ್ರಿಗೆ ತುಂಬಾ ಇಷ್ಟ ಆಗಿದೆ. Especially I think one of Darshan ಅವ್ರದ್ದು ಬೆಸ್ಟ್ ಪರ್ಫಾರ್ಮೆನ್ಸಸ್, ಬೆಸ್ಟ್ ಮೂವೀಸ್ ಅಂತ ಹೇಳ್ಬೋದು. And of course Aradhana's debut extraordinary. ತುಂಬಾ ಚೆನ್ನಾಗಿ ಕಾಣಿಸ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಎಲ್ಲರೂ. ಅಂಡ್ ಕಂಗ್ರ್ಯಾಚುಲೇಷನ್ಸ್ ತರುಣ್ ಅವರು. Wonderful direction, wonderful performance, extraordinary movie. And ಎಲ್ಲರೂ ಥಿಯೇಟರ್ಸ್ಗೆ ಬಂದು ಖಂಡಿತ ನೋಡಿ. ಆಲ್ರೆಡಿ ನೋಡ್ತಾ ಇದ್ದೀರಾ. And we are all overwhelmed. Thank you.